ಎಲ್ರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು, ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ಬೆಂಗಳೂರಿನ ಒಂದು ರೈಲ್ವೆ ಸ್ಟೇಷನಲ್ಲಿ ಅಕ್ರಮವಾಗಿ ಮಟನ್ ಬಂದಿರತಕ್ಕಂಥ ವಿಚಾರವನ್ನು ಪುನೀತ್ ಕೇರಹಳ್ಳಿ ಹೋಗಿ ಅದನ್ನು ತಡೆದಿರ್ತಾರೆ. ಅಲ್ಲಿ ಬಹಳ ಅದ್ಭುತವಾದ ಹೋರಾಟ ಮಾಡ್ತಿರ್ತಾರೆ. ಅದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು. ದಯವಿಟ್ಟು ಯಾರ್ಯಾರು ನನ್ನ Kottur Nagaraj YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಆ ಮಟನ್ ಬಂದಿರತಕ್ಕಂಥ ವಿಚಾರನ ತಿಳಿಸಿರುವುದೇ ಅವ್ರ ಜೊತೆಗಿರ್ತಕ್ಕಂಥ ಮುಸ್ಲಿಂ ವ್ಯಕ್ತಿಗಳು, ಮುಸ್ಲಿಂ ಸಂಘಟನೆಯವರು ಪುನೀತ್ ಕೇರಹಳ್ಳಿ ಅವರಿಗೆ ತಿಳಿಸಿರ್ತಾರೆ, ಈ ಥರ ಅಕ್ರಮವಾಗಿ ರಾಜಸ್ಥಾನದಿಂದ ಮಟನ್ ಬರ್ತಾ ಇದೆ, ಈ ಥರ ಇದನ್ನು ತಡಿಬೇಕು ಅಂತಂದು ಹೇಳ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಅದು ವರ್ಕೌಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಪುನೀತ್ ಕೇರಹಳ್ಳಿ ಟೀಮ್ ಅವ್ರಿಗೆ ಹೇಳಿರ್ತಾರೆ. ಅದೇ ಥರ ಪುನೀತ್ ಕೇರಹಳ್ಳಿ ಅವ್ರ ಟೀಮು ಅಲ್ಲಿ ಹೋಗಿರ್ತಾರೆ ರೈಲ್ವೆ ಸ್ಟೇಷನ್ಗೆ. ಅಕ್ರಮವಾಗಿ ಬಂದಿರತಕ್ಕಂಥ ಮಟನನ್ನು ಅಲ್ಲಿ ತಡೀತಾರೆ. ಅದು ನಾಯಿ ಮಟನ್ನೋ ಯಾರ ಮಟನ್ನೋ ಗೊತ್ತಿಲ್ಲ. ಅದು ಅದನ್ನು ಅಕ್ರಮವಾಗಿ ಬಂದಿರತಕ್ಕಂಥ ಮಟನ್ನ ತಡೆದಾಗೆ ಅದನ್ನು ಸೀಜ್ ಮಾಡೋಕ್ಕೆ ಬ ಮಾಡಬೇಕಾಗಿರೋದು ಪೊಲೀಸ್ನವರ ಕರ್ತವ್ಯ. ಆದರೆ ಪೊಲೀಸ್ನವರು ಅದನ್ನು ಸೀಜ್ ಮಾಡಲ್ಲ, ಹೋಗಿ ಅರೆಸ್ಟ್ ಮಾಡ್ತಾರೆ. ಪುನೀತ್ ಕೇರಹಳ್ಳಿಯವ್ರನ್ನ ಅರೆಸ್ಟ್ ಮಾಡ್ತಾರೆ. ಅಂದರೆ ಅಕ್ರಮವಾಗಿ ಬಂದಿರತಕ್ಕಂಥ ಮಟನ್ನವನ್ನು ಕೇಳಬಾರ್ದು. ಯಾರಿಗೆ ಬಂದಿದೆ ಅನ್ನೋದು ಗೊತ್ತಿಲ್ಲ. ಒಟ್ಟು ತೊಂಬತ್ತೊಂಬತ್ತು ಬಾಕ್ಸ್ ಅಲ್ಲಿಂದ ಬಂದಿದೆ, ರಾಜಸ್ಥಾನದಿಂದ ಬಂದಿದೆ ತೊಂಬತ್ತೊಂಬತ್ತು ಬಾಕ್ಸು. ಇವ್ರ ಪ್ರಕಾರ ಅಂದರೆ ಕರ್ನಾಟಕದಲ್ಲಿ ಕುರಿಗಳೇ ಇಲ್ಲ ಹಂಗಾರೆ, ಮೇಕೆಗಳೇ ಇಲ್ಲ ಕರ್ನಾಟಕದಲ್ಲಿ. ರಾಜಸ್ಥಾನದಿಂದ ತಂದು ಇಲ್ಲಿ ತಿನ್ಬೇಕಾ ಕೊಳ್ತೋಗಿರೋ ಮಟನ್ನ? ಅಲ್ಲಿಂದ ತಗೊಂಬಂದು ಇಲ್ಲಿ ತಿನ್ಬೇಕಾ? ನಾನು ತಿನ್ನಲ್ಲ, ಪುನೀತ್ ಕೇರಳಿನೂ ಮಟನ್ ತಿನ್ನಲ್ಲ. ಇವತ್ತು ನಮಗೆ ಬೇಕಾಗಿರಲಿಲ್ಲ ಅದು, ಪುನೀತ್ ಕೇರಳಿಗೂ ಬೇಕಾಗಿರಲಿಲ್ಲ. ಆದರೆ ಅಂಥ ಅಲ್ಲಿಂದ ಬಂದಿರತಕ್ಕಂಥ ಮಟನ್ನ, ವಾಸನೆ ಬಂದಿರತಕ್ಕಂಥ ಮಟನ್ನ ಇಲ್ಲಿ ಜನಗಳಿಗೆ, ಇಲ್ಲಿರ್ತಕ್ಕಂಥ ಬೆಂಗಳೂರಿನವರಿಗೆ ತಿನ್ನಿಸ್ತಾರಲ್ಲ, ಇದು ಅವರಂತೂ ತಿನ್ನಲ್ಲ, ತಂದೋರಂತೂ ತಿನ್ನಲ್ಲ. ಆದರೆ ನೀವು ತಿಂತಾ ಇದ್ದೀರಲ್ಲಪ್ಪ, ಅದು ಆರೋಗ್ಯಕ್ಕೆ ಒಳ್ಳೇದಾ? ಆರೋಗ್ಯಕ್ಕೆ ಭಾಳ ಒಳ್ಳೇದಾ? ಇವತ್ತು ನೋಡಿ, ಸುಮಾರು ಒಂಬತ್ತು ಟನ್ನು ಎರಡು ಟನ್ ಮಟನ್ನು ಅಲ್ಲಿಂದ ಬರಬೇಕಪ್ಪ ಅಂದರೆ ಸುಮಾರೊಂದು ಎಷ್ಟೋ ಕುರಿಗಳು ಕುಯ್ಬೇಕು. ಒಂದೊಂದು ಕುರಿ ಕುಯ್ಯೋಕ್ಕೆ ಎಷ್ಟು ಟೈಮ್ ತಗೊಳುತ್ತೆ? ಹಾಂ, ಏನಿಲ್ಲ ಅಂದರೂ ಒಂದೊಂದು ಕುರಿ ಕುಯ್ಯೋಕ್ಕೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ತಗೋಬೋದು ಅಲ್ವಾ? ಎಷ್ಟು ಗಂಟೆ? ಒಂದು ದಿವಸ ಎಲ್ಲ ಕುಯ್ಬೇಕಾಗುತ್ತೆ, ಒಂದು ದಿವಸ ಎಲ್ಲ ಪ್ಯಾಕಿಂಗ್ ಮಾಡಬೇಕಾಗುತ್ತೆ, ಏಳೆರಡು ದಿವಸ ಬೇಕಾಗುತ್ತೆ, ಮೂರು ನಾಲ್ಕು ದಿವಸ ಬೇಕಾಗುತ್ತೆ ಅಲ್ಲಿಂದ ಬರೋಕ್ಕೆ. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಮಟನ್ ಇಲ್ಲಿ ಬ ಬೆಂಗಳೂರಿಗೆ ಬಂದಾಗ ಏನಾಗಬೇಕದು? ಏನಾಗಿರ್ಬೇಕಾಗಿತ್ತದು? ಈ ಮಟನ್ ತಿನ್ಬೇಕಾ ಬೆಂಗಳೂರು ಜನ? ಬೆಂಗಳೂರು ಜನ ಈ ಮಟನ್ ತಿಂದು ಸಾಯ್ಬೇಕಂಗಾದ್ರೆ ಅವರು ಮಾತ್ರ ಚೆನ್ನಾಗಿರೋದು ತಿನ್ನಬೇಕು. ಇದನ್ನು ಕೇಳಕ್ಕೆ ಹೋದ್ರೆ ತಪ್ಪು ಹಂಗಾದ್ರೆ. ಇದನ್ನೇನು ಪುನೀತ್ ಕೇರಳಿಗೆ ಗೊತ್ತಿತ್ತ ಇದು ಅಲ್ಲಿಂದ ಬರೋದು? ಏನು ಪುನೀತ್ ಕೇರಳಿಗೆ ಮಾಡೋಕ್ಕೆ ಕೆಲಸ ಇರಲಿಲ್ವಾ? ಬರೀ ಇಂಥ ಕೆಲಸನ ಮಾಡ್ಕೆ ಕೂತ್ಕೊಂತಾನ? ಅದನ್ನು ತಿಳಿಸಿರೋರು ಯಾರು? ಅದು ಎಲ್ಲಿಂದ ಬರುತ್ತೆ, ಹೆಂಗೆ ಬರುತ್ತೆ, ಯಾವ ಥರ ಬರುತ್ತೆ ಅಂತ ತಿಳಿಸಿದ್ದು ಯಾರು ಅದನ್ನು? ಅವ್ರ ಜೊತೆಗಿರೋರೆ, ಅವರು ಮುಸ್ಲಿಂ ಬಾಂಧವರೇ ತಿಳಿಸಿದ್ದು. ಅದನ್ನು ತಡೆದದ್ದು ಯಾರು? ಪುನೀತ್ ಕೇರಹಳ್ಳಿ ಹೋಗಿ. ಅದು ದೊಡ್ಡ ಮಹಾ ತಪ್ಪು ಹಂಗಾದ್ರೆ. ಅಕ್ರಮವಾಗಿ ಏನು ಬರುತ್ತೋ ಅದನ್ನು ನೋಡ್ಕೆ ಕುತ್ಕೋಬೇಕು, ಅದನ್ನು ಯಾರು ಪ್ರಶ್ನೆ ಮಾಡಂಗಿಲ್ಲ ಹಂಗಾರೆ.
ಎಲ್ಲರೂ ಏನು ಇಷ್ಟ ಬಂದು ತಿಂದ್ಬಿಡಿ ಹಂಗಾದ್ರೆ, ಹೆಂಗೆ ಬೇಕಾ ಏನು ಬೇಕಾದ್ರೆ ತಿಂದ್ಬಿಡೋದು ಹಂಗಾರೆ. ಇವತ್ತು ಬರೀ ಮಟನ್ ಒಂದೇ ಅಲ್ಲ, ನಾವು ತಿನ್ನೋ ಪ್ರತಿಯೊಂದು ಪದಾರ್ಥಗಳು ಇವತ್ತು ವಿಷ ತುಂಬ್ಕೊಂಡಿದ್ದಾವೆ ಅಂತ ತಿಂತಾ ಇದೀವಿ. ಇದಕ್ಕೆ ಇವತ್ತು ಬರಬಾರ್ದು ರೋಗಗಳು ಬಂದು ಸಾಯ್ತಾ ಇದೀವಿ ನಾವೆಲ್ಲ ಜನಗಳು. ಈ ಥರ ಮಾಡಿದರೆ, ಈ ಥರ ಅನ್ಯಾಯ ಮೋಸ ಮಾಡ್ಕೊಂಡು ಜೀವನ ಮಾಡಿದ್ರೆ ಒಳ್ಳೇದಾಗುತ್ತಾ? ಅದಕ್ಕೆ ಇವತ್ತೆಲ್ಲ ಮಳೆ ಬಂದೆಲ್ಲ ಮುಂಡ ಮುಚ್ಕೊಂಡು ಹೋಗ್ತಾ ಇರೋದು, ಗುಡ್ ಗುಡ್ಡನ್ನ ಕುಸಿತಾ ಇದ್ದಾವೆ. ಯಾಕೆ ಈ ಥರ ಪ್ರಾಣಿಗಳು ಹಿಂಸೆ ಮಾಡ್ತಾ ಇದ್ದಾರಲ್ಲ, ಈ ಥರ ಇಂಥ ಮಾಡಬಾರ್ದೆಲ್ಲ ಮಾಡ್ಕೊಂಬಂದ್ರೆ ಇನ್ನೇನಾಗತ್ತೆ ರೀ? ನಮ್ಮ ಸುಖಕ್ಕೋಸ್ಕರ, ಜೀವನ ಸುಖ, ನಿಮ್ಮ ನಿಮ್ಮ ಸುಖಕ್ಕೋಸ್ಕರ, ನಿಮ್ಮ ನಿಮ್ಮ ಜೀವನ ಚೆನ್ನಾಗೋಸ್ಕರ ಈ ಥರ ಪ್ರಾಣಿಗಳನ್ನು ಬಲಿ ತಗೊಂಡು ಈ ಥರ ಹೆಂಗೆ ಹೆಂಗೆ ಬೇಕಂಗೆ ತುಂಬ್ಕೊಂಬಂದು ಜನಗಳಿಗೆ ತಿನ್ನಿಸಿದ್ರೆ ಮೇಲೊಬ್ಬ ಇದನ್ನು ಭಗವಂತನ ಮೆಚ್ಚುತ್ತಾನ. ಅದನ್ನು ಆ ಭಗವಂತ ಯಾವುದೇ ಕಾರಣಕ್ಕೂ ಮೆಚ್ಚೋದಿಲ್ಲ. ಅದಕ್ಕೆ ಇವತ್ತು ಮಾಡಬಾರ್ದು ಮಾಡಿದ್ರೆ ಗುಡ್ ಗುಡ್ಡನ್ನ ಕುಸಿತಾ ಇದೆ, ಊರು ಊರನ್ನೇ ಕೊಚ್ಕೊಂಡು ಹೋಗ್ತಾ ಇದೆ. ಅದು ಗೊತ್ತು ಎಷ್ಟು ಅನ್ಯಾಯ ನಡೀತಾ ಇದೆ, ಎಷ್ಟು ಮೋಸ ನಡೀತಾ ಇದೆ, ಎಲ್ಲ ನೋಡ್ಕೊಂಡು ಇವ್ರ ಪ್ರಕಾರ ಸುಮ್ಮನೆ ಕುತ್ಕೋಬೇಕು. ಮೋಸ ನಡೆಯೋದನ್ನು ಅನ್ಯಾಯ ನಡೆದ ನೋಡ್ಕೊಂಡು ಒಟ್ಟಿನಲ್ಲಿ ಏನಪ್ಪ ಅಂದ್ರೆ ಸುಮ್ಮನೆ ಕುತ್ಕೋಬೇಕು. ಇವಾಗ ಯಾರು ಏನು ಕೇಳಬಾರ್ದು ಇವ್ರ ಪ್ರಕಾರ. ಆ ಪುನೀತ್ ಕೇರಳಿದೆ, ಇದು ನನ್ನ ಪ್ರಕಾರ ಇದು ಒಳ್ಳೇದು ಮಾಡಿರೋದು. ಆದರೆ ಹೆಂಗಾದ್ರೆ ಯಾಕೆ ತಿನ್ಸಾಯ್ಲಿ, ಏನಾದರೂ ತಿನ್ಸಾಯ್ಲಿ, ನಾಯಿನೋ ತಿನ್ಸಾಯ್ಲಿ, ಕತ್ತಿನೇ ತಿನ್ಸಾಯ್ಲಿ, ಇನ್ಮೇಲೆ ಕೇಳೋಕೆ ಹೋಗಬೇಡಿ. ಯಾಕಂದ್ರೆ ನೀವಂತೂ ತಿನ್ನಲ್ಲ ಅದನ್ನು, ನೀನಂತೂ ತಿನ್ನೋದಿಲ್ಲ ಅದನ್ನು. ಬೇಡ, ತಿನ್ನೋರು ತಿನ್ಕೊಂಡು ಸಾಯ್ಲಿ ಬಿಡಿ, ಅಕ್ರಮವಾಗಿ ಮಾಡ್ಕೊಳ್ಳಿ. ಪೊಲೀಸ್ನವರು ಅರೆಸ್ಟ್ ಮಾಡ್ಕೋಬೇಕಾಗಿರೋದೇ ಬೇರೆಯವ್ರನ್ನ, ಆದರೆ ಕೇಳೋಕೆ ಹೋದವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ನವರು. ಎಂಥ ಪೊಲೀಸ್ನವ್ರು ಇರ್ಬೇಕಂಗಾರೆ ಇವರು, ನಿಜವಾಗ್ಲೂ ಭಯಂಕರ ಗ್ರೇಟ್ ಪೊಲೀಸ್ನವರು. ಆದರೆ ಅಲ್ಲೊಬ್ಬ ಅವಿವೇಕಿ ಹೇಳ್ತಾನೆ ಪುನೀತ್ ಕೇರಳಿಗೆ, ನೀನು ಏನೋ ಭಿಕ್ಷುಕ, ಫೋನ್ಪೇ ಭಿಕ್ಷುಕ, ಹಂಗೆ ಹೆಂಗಂತ. ಅವನು ಯೋಗ್ಯತೆಗೆ ಒಂದೇ ಒಂದು ರೂಪಾಯಿ ಕೊಟ್ಟವನು ಅವನು, ಒಂದು ದಿವಸಕ್ಕಾದ್ರೂ ಮಾತಾಡ್ತಾನಲ್ಲ. ಪುನೀತ್ ಕೇರಳಿಗೆ ಯಾರು ಬೇಕೋ ಅವ್ರು ಕೊಟ್ಟಿದ್ದಾರೆ ದುಡ್ಡು, ಅವ್ರೇನಾರು ಕೊಟ್ಟಿದ್ದಾರಾ? ನೀನು ಕೇಳ್ತೀಯಲ್ಲಪ್ಪ, ಫೋನ್ಪೇ ನೀನು ಮಾಡ್ಕೊಂತಿಂತೀಯಾ, ನಿಮ್ ಬರೀ ಇದೇ ಕೆಲಸ, ಯಾಕೆ ಅಷ್ಟೊಂದು ಮೋಸ ಮಾಡಿದರೆ ಕಂಪ್ಲೇಂಟ್ ಕೊಡು ಹೋಗಿ. ಯಾರ ಹತ್ರ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡ್ ತಿಂದವನ, ನಿಮ್ಮ ಹತ್ರ ಫೋನ್ಪೇ ಕೇಳೋಣ ಇಲ್ವಲ್ಲ? ಯಾರನ್ನು ಕೇಳಿರೋದು? ಹಿಂದೂಗಳನ್ನು ಕೇಳ್ಕೊಂಡವನೇ ಕೊಟ್ಟಿದ್ದಾರೆ, ಧರ್ಮ ಉಳಿಸ್ಕೊಳಕ್ಕೆ ಕೊಟ್ಟಿದ್ದಾರೆ. ನಿಮ್ಮ ಥರ ಮಣ್ಣು ತಿನ್ನೋ ಕೆಲಸ ಮಾಡಕ್ಕೆ ಕೊಟ್ಟಿಲ್ವಲ್ಲ ಯಾರನ್ನು? ಏನು ಕೊಟ್ಟವನ್ ಥರ ಹೇಳ್ತಾನೆ ಫೋನ್ಪೇಯಿಂದ ಬದುಕ್ತಾ ಇದೀಯ ನೀನು ಅಂತಂದು. ಏನು ಭಾರಿ ಕೊಟ್ಟುಬಿಟ್ಟುತ್ತಾ ಇವನು ಹಂಗಾರೆ ಫೋನ್ಪೇನ? ಎಷ್ಟು ಮಾಡಿದ್ಯಪ್ಪ ಫೋನ್ಪೇ ನೀನು? ಹಾಂ, ಈ ಥರ ಕೇಳಕ್ಕೆ ಹೋಗ್ತೀಯಲ್ಲ, ನಾಚಿಕೆ ಆಗಲ್ಲ, ಗೊತ್ತಾಗಲ್ಲ ನಿನಗೆ? ನಾವು ಎಲ್ಲಿವರೆಗೂ ಒಗ್ಗಟ್ಟಾಗಲ್ವೋ ಅಲ್ಲಿವರೆಗೂ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇದೇ ಪರಿ ಇದೇ ಪರಿಸ್ಥಿತಿನೇ ಅನುಭವಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.